ತೆತ್ತದ ಹೊಕ್ಕನು.
ತೆತ್ತದ ಹೊಕ್ಕನು.
ಹಾ, ಇಂಥದೆಲ್ಲ ಕೇಳಿ ತೆತ್ತದ ಹೊಕ್ಕನು.
ಯಾರು ತೆತ್ತಿದ್ದಾರೆ?
ತೆತ್ತದ
ಅವ
ಮೆಣಸಿನ್ಕಾಯಿ ನೋಡಾಕ ಈಟ ಇರ್ತೈತಿ.
ನಾ ಹೇಳ್ತೀನಿ ಸುಮ್ಮಿರು ದೋಸ್ತ್, ನಾ ದಿನ ಗಪ್ಪಾಕೋ ಸಣ್ಣದನ್ನ ಯಾಕೆ ಚಟ್ಟದಕ್ಕ ನಾವು ಹಸ್ರಿಗೆ ಹತ್ಯಾನ ಹೋಗ.
ಏ
ಅದೆಲ್ಲ ಹತ್ತದಿಗೆ ಹತ್ಯಾವ ನಾವು. ಹತ್ತದ ಅಂದ ಬೀಳ್ತತಿ ಇದು. ಈಗ ಹಿಂಗ ಮಾತಾಡ್ಕೋತ ನಿಂತದ ಬಾ ಒಂದಿಟ ಒಂದಿಟ ತಂಪ ಕಾವ ಎಬತ್ತಬೇಕಲ್ಲ
ನಮ್ಮ ಅಪ್ಪ ಹೋದ
ಅವಂಗ ತಾಕಾತ ಅವಂಗ.
ಅಳಬ್ಯಾಡ ಹಂಗ.
ಯಾವ್ದು ಏನಾಗಿತ್ತು ಇದಕ್ಕೆ ಅದು ಗೊತ್ತನ?
ಹಾ
ಸತ್ತವ
ಹಿಂಬದಕಿ ತೆಗಾಕತ್ತಿದ್ವಿಲ್ಲ, ನಂದಿ ಹಿಡಿದ ಹೋಗೈತಿ,
ಹಾ ನೀ ನೀ ನೋಡಿದಿ, ನೀನು ಹಿಂಗ್ ಮಾಡ್ಬೇಕಲ್ಲ.
ದೋತದಕ್ಕೆ ಹತ್ತಿತ್ತು. ಅದನ್ನು ನೋದೇ ಹಂಗ ಎದಕ್ಕೆ ಬೇಕು ನೀ? ಅದನ್ನು ಮಾದಾವ ಅತ್ತೆಗದಿ ಅದಾನ, ಅತ್ತೆಗದಿ ಅದ
ಪಾಪ ಸಣ್ಣ ಕೂಸಿದ್ದಂಗ ಐತೆ ಅದು.
ಕದಿ ಬೇಕಾದ ಅವ್ನ ನಂತೆ ಕದಿ ಅವನು ಬೇಕಾದ.
ಅಪ್ಪ ಬಂತು, ಅಪ್ಪ ಬಂತು, ಅಪ್ಪ ಬಂತು.
ಎತ್ತು ಲಗುದು ತೊಳ್ಕೊಂಡು ಬಂದಿ ಹೋ ಮಾದಾಯ.
ಯಪ್ಪ ನಂದು ಕಳೆದಿತ್ತು.
ಏನ್ ಏನಪ್ಪ?
ನನಗೆ ಗೊತ್ತಾಗಿತ್ತದ ಅದು ದಂಡಿಗುಂತ ಹೊಂಟಿತ್ತದು. ನನಗ ವಾಸನೆ ಬಂದಾಗ ನಾ ಬರೀ ಅತ್ತ ಪುದು ಪುದು ಅತ್ತ ನೀ ಜಾದಸೆ ಬಿತ್ತಿಪ್ಪ
ಯಪ್ಪ ಹಂಗಾಗಿಲ್ಲ ಶಿವಾದ. ಒಂದಿಟ ಗೇರ್ ಹಾಕುದ್ರಾಗ ಒಂದಿಟ ಕೈ ಹಿಂದೆ ಮುಂದೆ ಬಡ್ದಾಡ್ತ ಅದ ಮತ್ ಬರ್ಕತ್ತ ಹಂಗೆ.
ಪಾಪ
ಹ್ಞೂ
ಅನ್ಕೊಂಡೆ.
ಅದಕ್ಕ ಹೇಳಿನಿ ಹಸಿಕಾರ ತಿನ್ಬೇಡ ಮನ್ಯಾಗ ಅಂತ. ನಿಮ್ಮ ಅವನ ಜಾತ್ರೆ ಐತಿ ಗಪ್ಪ ಬರೋದು,
ತಡ್ಡಿ ಚಪಾತಿ ಹತ್ತಿ ಮಂದಿಗೆ ತತ್ತಿ,
ಇಟ ಇಟ ತಿಂದ್ರೆ ಇವತ್ತ ಯವ್ವ
ಸಜ್ಜಿ ರೊಟ್ಟಿ ತಿನ್ನೋದು ಹೋಳಿಗೆ ತಿನ್ನೋದು ಮಾಡಿದೆ ಕೊಚ್ಚಕತ್ತದು.
ಹೋಳಿಗೆ ಐತೆ.
ಹತ್ತಿ ಮಂದಿಗೆ ತಿರ್ಸಾನಿ ತಡ್ಡಿ ಚಪಾತಿ ನೀ ಮನ್ಯಾಗ ಬದ ಬದದ ಇದು
ನೀ ಬಾ ಬಂಗಾರ, ನೀ
ಹಾ ಶೇಂಗಾದ ಹೋಳಿಗೆ.
ಅದೇ ಬಂಗಾರ ಎತ್ಕೊಂಡ ಆಟ್ಯಾದ ಅವನ್ನಿ
ಏ ಅಪ್ಪ ಚೆನ್ನಾಗಿ ಮಾತಾಡೋ.
ಸರಿ ಹುಲಿ ಇದ್ದಂಗ
ಹಿಂದ್ಯಾಕ ಅಡ್ಯಾಡಕತ್ತಾವ ನಮ್ಮ
ಏನ ಗಿಚ್ಚ ಕುಣಿ ತಾಳ ಯಪ್ಪ ತಕ್ಕ ತೈ ಮಾವ ಅಂದ ಮಡ್ಸ ತಾಳ ಮೈ ಈಗಿನ ಕೈ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ.
ಹೌದು ಹೌದ.
ಗಿಚ್ಚ ಕುಣಿ ತಾಳ ಯಪ್ಪ ತಕ್ಕ ತೈ ಮಾವ ಅಂದ ಮಡ್ಸ ತಾಳ ಮೈ ಈಗಿನ ಮೈ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ.
ನೀ ಏನು ಬಿಡಬೇಡ ಈಗ.
ನಾ ಏನು ಬಿಡಂಗಿಲ್ಲ ಪಾಪ. ನಾ ಯಾಕೆ ಬಿಡ ಕೆಟ್ಟ ಆದ್ರ ನಾ ನಿನ್ನ ಮಗಳು.
ಎದಿಗ್ ಬದಿ ಬ್ಯಾದ, ಎದಿಗ್ ಬದಿ ಬ್ಯಾದ
ನಮ್ಮ ಮಿಸ್ಸಸ್
ಯಾಕೇನಕ್ಕತಿ?
ಮೋಯೆ ಮೋಯೆ. ಮತ್ತ ಅದು ಟೈಮ್ ಬತ್ತ, ಟೈಮ್ ಆತಂದ್ರ ಚಾಲು ಆಕತ್ ಮೋಯೆ ಮೋಯೆ.
ಆ ಏ ಯವ್ವ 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 ಹೊರಗನ ಹಿಂಗೆ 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 ಅಲ್ಗಾಡ್ ನಡಗಡ ಮುರಿತಿ ಅಂದ್ರೆ ನಾ ದವಾಖಾನೆ ನಾ ತೋಟಾಡ್ದಾಕತ್ತವ. ಇಲ್ಲಿ ಕಟಾಣಿ ಸರ್ ಬರ್ಬೇಕು ಒಂದು, ಇಲ್ಲಿ ಗಂಗಾಧರ್ ಸರ್ ಬರ್ಬೇಕು ಒಂದು. ಕಾರ್ ಹೊಡ್ಯಾರ ಅವ್ರವ್ರು ಏನಾರು ಹೊಡ್ಯಾಕ ಬರಲ್ಲ. ನೀವು ಹೊಡಿತೀವಿ ಪಪ್ಪನು ಬಸ್ ಐತೆ ಒಂದು ಬಸ್ ದ್ವಾರದ ಐತೆ
ಏ ಮೆತ್ತಿದಕ್ಕೆ ನಾ ಅದನ್ನಲ್ಲ.
ನಾ ಹೊಡ್ಯಾಕ ರಗಡದ ನಳ
ಅದು. ಯಾವ ಯಾವ ತಂಗಿ
ದೊಡ್ಡ ಭತ್ತ ಐತಿ ಎದಕ್ಕಂದ ನಾವ
ಲಾರಿ ಇದ್ರು ಹೊಡಿತೀನ.
ಯವ್ವ ಬ್ಯಾಡ ಬಿಡು ಅದನ್ನ ಯಾವಿದ್ರು ಹೊಡಿಬೇಡ
ಯಾವಾಗ ಕಲ್ಕೊಂಡ್ ಯವ್ವ ತೊದಗ
ಮಾತಿಗೆ ಮಾವ ಬೇಡ ಹೇಳ್ತ.
ನಿಮ್ಮ ಅಪ್ಪ ಇದು ಮತ್ತ ಅತ್ತ ಹಂಗ
ಹಾ ಮಾತಿ ತಿಳ್ಕೊಂತಾರ ಇಂಥ ಒಳಗ ಅಂತ. ಆ
ಅವ್ವ
ನಿಮ್ಮ ಅಪ್ಪ ಇದು ಮತ್ತ ಅದ
ಅವ್ವ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ, ಅವ್ವ ಅಂದನಲ್ಲೋ ನನ್ನ ಪ್ರೀತಿ ಪ್ರೇಮ ಮಾಡಿ ನನಗ ಪ್ರೀತಿ ಪ್ರೇಮ ಮಾಡಿ ನನಗ ನನ್ನ ಕೊಂದ ಒಗದನಲ್ಲೋ, ನನ್ನ ಕೊಂದ ಒಗದನಲ್ಲೋ.
ಅಣ್ಣ ಅಂದಳಲ್ಲೋ ನನ್ನ ಕಂದ ಒಗದಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕಂದ ಒಗದಳಲ್ಲೋ, ಕನಸ ಕಂಡ ಜೀವ ಕಣ್ಣೀರ ಸುರಿಸಿದಲ್ಲೋ, ಕನಸ ಕಂಡ ಜೀವ ಕಣ್ಣೀರ ಸುರಿಸಿದಲ್ಲೋ, ಕೂಡಿಯಾಡಿದ ಮನಸಾರ ನೆನೆಸಿದಲ್ಲೋ, ಆರನ ಕರಿಯಾಗ ಕಣ್ಣೆತ್ತಿ ನೋಡಲಿಲ್ಲ, ಪಂಚಮಿಗೆ ಬಂದವರೇ ಮನೆ ಕಡೆ ಬರುತ್ತಾರೋ ಇಲ್ಲ.
ಏ ಹಂಗಲ್ಲ ಮಗನ ಅದ. ಮಾಮ ಅಂದಳಲ್ಲೋ ಮನೆಗೆ ಬಂದಳಲ್ಲೋ, ಮಾಮ ಅಂದಳಲ್ಲೋ ಮನೆಗೆ ಬಂದಳಲ್ಲೋ, ಹಿಂಗ ಅನ್ಬೇಕಪ್ಪ. ಅಣ್ಣ ಅಂದಳ ತನ್ನ.
ಹಾ ಮಾಮ ಅಂದಾಳು, ಏಳು ಜೋಡ್ ಚಪ್ಪಲ್ ತೊಗೊಂಬರ್ದಾಳು, ಹರಕ ತೊಗೊಂಬರ್ದಾಳು, ಹೂ ತೊಗೊಂಬರ್ದಾಳು, ಮೊಮ್ಮಗನ ಮೊಮ್ಮಗನ ಏ ಮೊಮ್ಮಗನ
ನಾ ಗಾವಿತ್ತು ನೋಡಿ, ಇದು ಹೊಡಸ್ಕೊಳ್ಳೋದು.
ಇನ್ನೊಂದ್ ಇತ್ತ ಹವಾ ಹಾಕಿದ್ವಿ ತಿಳ್ಕೊನಿ, ಹೊಟ್ಟೆ ತಪ್ಪ ಬಂದ್ಬಿತ್ತು.
ಹಾ.
ಪತ್ತದತೆ ನೀವು ಪತ ಪತ ಹೇದ್ಕೋತಾನೆ.
ಏ ಬದಿ ಇದಾತ ಮೋಯಿ ಮೋಯಿ
ಅಪ್ಪ,
ಓ
ಮೋಯಿ ಮೋಯಿ
ಅಪ್ಪ,
ಇಲ್ಲ ಗಪ್ಪ, ನನ್ನ ಮಗಳು ಹವಾ ಎದ್ದೈತೆ ಗಪ್ಪ. ಏನವಾದ? ಹ್ಞೂ ಹ್ಞೂ
ಅವಂಗ ನನ್ಗಟ್ಟ ಗೊತ್ತು.
ಹ್ಞೂ
ಅತ್ತೆ
ಕ್ಯಾ ಹುವಾ
ಹ್ಞೂ ನೋಡಿ
ಮೋಯಿ ಮೋಯಿ
ಇಲ್ಲಿ?
ಅವಂದ ದೊಡ್ಡ ಬಸ್.
ಕುಚ್ ಕುಚ್ ಹುವಾ,
ಹ್ಞೂ ನೋಡಿ, ದೊಡ್ಡ ಬಸ್ ಇಟ್ಟುದೈತೆ ಅದು, ಇಲ್ಲಿದ ಅಲ್ಲಿಗೆ ಐತೆ.
हे हरि राम कृष्ण जगन्नाथ प्रेमानंद, ये क्या हुआ?
ಬರೋಬ್ಬರಿ ಬಿಟ್ಟು
ಕುಚ್ ಕುಚ್ ಹುವಾ.
ಸುದ್ದಾತ್ ನೋಡಿ.
ಸದು, ಇದನ್ನ ಮಾತ್ರ ಬರೋಬ್ಬರಿ ಬಿಟ್ಟೆ. ಯಾಕಂದ್ರೆ ಇಲ್ಲಿದ ಅಟ್ಟುದೈತೆ ಒಂದು ಬಸ್, ಇಲ್ಲಿದ ಅಲ್ಲಿ ಇಟ್ಟೋದ್ವಿ, ಅಲ್ಲೇ ನಿಂತದ್ವಿ.
ನಡಿ ಹಂಗಾದ್ರ.
ಯವ್ವ, ಆ ಬಸ್ಸಿನ ಹತ್ತದ ಬೇಡ ನಾವು.
ಮತ್ತೆ ಯಾಕೆಪ್ಪ?
ಮಾಮಾದ ಮಾಮಾದ
ಗಂಗಾಧರ ಕಾರ್ ಗಾಡಿ ಐತಿ.
ಹಾ,
ಮಾಮಾದ ಇಲ್ಲಿ ಯಾಕಂದ್ ಓದಾಕತ್ತಿ?
ಏನ ಇಲಿ ಮರಿಗೈತೆ ಬಂದ ಬಂದ.
ಹೋಗಪ್ಪ ಇವ ಬಳ ಜಿಗಿದಾಡತ್ತಾನ ಮೆಣಸಿನಕಾಯಿ ಟನ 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 ಟನ.
ಎಲ್ಲಿ ನೋಡು.
ಹ್ಞೂ ಹೇಳಪ್ಪ.
ಹೌದು, ನೋ ನಾ ಕರಿಲ್ಲ, ಕದಕ್ ಅವದ ಕದದ ಅದ ಅಲ್ಲಿ ಕದ್ಯಾಕತ್ತಾದ ನಿನ್ನ ಕಮಿಟಿ ಅವದು
ಅಟ್ರು.
ತನ್ನಾಗ ಕದ್ಯಾಕತ್ತಾದ.
ಯವ್ವ, ಇನ್ನ ಫೇವ್ರೆಟ್ ಯಾರು ಬಿಟ್ಟು ಕೊಡ, ಒಂದು ಡಬ್ಬೆ ಅವ್ರು ಹೊಸಬೇಕು ನೋಡಿ ನಂದು.
ಯಪ್ಪ, ಸಾವುಕಾರ ಮನಿ ನಡಿ.
ಹಾಗೆ
ಹೊಡಿ ಜಾಡು. ಆ
ಮೋಯಿ ಮೋಯಿ
ವೇದ ಗಿಚ್ಚ ಕುಣಿ ತಾಳು ಎಪ್ಪೋ ತಕ್ಕತೈ, ಬಾಬಾ ಅಂದ ಬಡಸ ತಾಳು ಮೈಗೆ ಮೈ, ಬ್ರೆಕ್ಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್.
ಕಟ್ಟಿ ಕಟ್ಟಿ. ಕಟ್ಟಿ ಕಟ್ಟಿ.
ಹೊಡಿಬೇಕ ಡ್ಯಾನ್ಸ, ಸಿಕ್ಕೈತಿ ಚಾನ್ಸ, ಹಗಲೈತಿ ವಯಸ್ಸ, ಡ್ಯಾನ್ಸ್ ಬಿದ್ದಂಗ ರೇಸ, ಸೊಂಟ ಎತ್ತಿ ಕುಣಸ, ಸೀರೋಳ ಪೀಸ, ನಿನ್ನ ಮೇಲ ಮನಸ ಮಾಡ್ತೀನಿ ಕನಸ, ವಯಸ್ಸ ಇದ್ದಾಗ ಮಾಡೋಣ ಬಾಸರ್ಸ, ಏನ ಗಿಚ್ಚ ಕುಣಿ ತಾಳ ಎಪ್ಪ ತಕ್ಕತೈ, ಮಾವ ಅಂದ ಬರ್ಸ ತಾಳ ಮೈ ಮೈ, ಲೆಕ್ಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್. ಅಡಿಗೊದಿ ಬನ್ನ ಜವಾರಿ ಹೆಣ್ಣ, ಬಿಡುದಿಲ್ಲ ನಿನ್ನ ಹುಚ್ಚ ಹಿಡಿಸಿದಿ ನನ್ನ, ಹರಿಯದೆ ವನ ಸೌಂದರ್ಯ ನೀನ, ಮಲ್ಲಿಗೆ ಹೂವಿನನ್ನ ಪರಿಮಳ ನೀನ, ಯಾರು ಮುಟ್ಟಿದಾಗ ಕಾಣುವುದಿಲ್ಲ ಈ ಹಣ್ಣಿನ, ಎನಗಿಚ್ಚ ಕುಣಿ ತಾಳಯ ಪಟಕತೈ, ಮಾವ ಅಂದ ಬಡಸ ತಾಳ ಮೈ ಮೈ, ಲೆಕ್ಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್. ಏನಾದ್ರೂ ಬಿಡುವುದಿಲ್ಲವನ ಒಂದ ಕೈ, ಎಲ್ಲದಕ್ಕೂ ಆಗಿ ನಿಂತ ನನ್ನ ಕೈ, ಬೇಡ ಅಂದ ಮಾಡ ಬ್ಯಾಡ ನೀ ಬಂಡ ಬಾಯಿ, ಕುಣಿವ ನನ್ ಜೋಡಿ ತಕ್ಕತೈ, ಮೇರೆ ಸಪ್ಪನ್ನ ರಾಣಿ ಕಬ ಆಯಗಿತ್ತು, ಆಯಿ ವೃತ್ತ ಮಸ್ತು ಕಾಣಿ ಕಬ ಆಯಗಿತ್ತು, कब आएगी तो चलिया तू चलिया चलिया तू चलिया।
ನಡಿ, ಸಾವುಕಾರ ಹೋದ್ರತತ್ ನಡಿ ನಡಿ. ಇಲ್ಲ ಬೋರ್ಡ್ ತಗೊಂಡ್ ಇಲ್ಲಿಗೆ ಬರ್ತಾರ ಅವ್ರು, ನಡಿ.
ಈ ಅಲ್ಲಿ ಗಪ್ಪ ಬೇ ಹೊಕ್ಕನ್ ಬೇ. ಈ ಮಕ್ಕಳಿಗೆ ಇಬ್ಬರಿಗೆ ಭಾಳ ಹಿತ ಆತ್ ನೋಡ್ಬೇ.
ಯಾಕೆಪ್ಪ?
ಏ ಹೋಬೆ, ಎಲ್ಲ ಕಡೆ ಮಕ್ಕಳಾಗ ನೀರ ಬಸದ ಇಬ್ಬರಿಗೆ, ಅದಕ್ಕೆ ಹಿತ ಆಗೈತೆ ಅವ್ರಿಗೆ.
ಏನಪ್ಪು? ಇದು ನಡಿ
ಮಾವು ತಿಕ್ಕದ ನಿನ್ನಂತ ಅವ್ನು ತಿಕ್ಬೇಕು ನೋಡು. ಎತ್ತು ತಮಾನಾಗ ಹೊಂತಿ ಕೊತ್ತಪ್ಪ. ಅವಂದ ಹಂಗಂತ್ಲೆ ನನಗ ನನಗ ಅಂತಲೇ ಅವಂಗ ಇದು ಬೇಕು ನೋಡು.
ಹಾ ಚಣ್ಣ ಏ ಚಂಡಾಲಿ
ಏ ಮಾನ್ಯ ಹಂಗ್ಯಾಕೆ ನಿಂತಿದ್ದಿ ಹೊಲ್ದಂಡ್ಯಾಗ? ಹೊಲ್ದಂಡ್ಯಾಗ ಹಂಗ್ಯಾಕೆ ನಿಂತಿದ್ದಿ? ಏನು ಇದ್ದಿದ್ದೆ ಇಲ್ಲೋ ಹೊಲ್ದಂಡ್ಯಾಗ.
ಯಪ್ಪ
ಎಲ್ಲಾರು ನೋಡಿ ಮಾನ್ಯ ನನಗೆ ಹೇಳಿದ್ರು, ಇವೇನಪ್ಪ ಇವೇನು ಈ ಮನ್ನ ಇವ ಏಕಾಗ್ಯಾನ ಅನ್ನೋದು. ಮೋತದ ಅದಾವ ಮಾದೇವ ಹತ್ತು.
ಅಪ್ಪ, ಅವಾಗೇನ್ ತೋರ್ಸಿದ್ ನೀನು? ಹಂಗ್ಯಾಕ್ ಮಾಡಿದಿ?
ಯೋಬೆ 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 ಏನು ತೋರ್ಸಿಲ್ ಬೇನ.
ನಡಿ.
ಅವನು ಚಣ್ಣ ಅವನು ನಡೆದಾಗ ಇದ್ದಿದ್ದಿಲ್ಲ
ಹ್ಮ್
ಕಳ್ಕೊಂಡ ಊರಾಗ ಬರಾ ಬತ್ಲೆ ಅಡ್ಡಾಡಾಕ್ತಿದ್ದ.
ಹಾ.
ಈಗ ಗಂಗಾಧರ್ ಸರ್ ಒಂದು ಚಣ್ಣ ತಂದು ಕೊಟ್ಟಾರ ಒಂದು ದೊಡ್ಡದು.
ವಚಾಲ ನಿನಗ್ ಗೆದಲ್ಲ ನಿನ್ನ ಬಾಯಾಗ ಬೆಂಡೆಕಾಯಿ ತುರುಕಲಿ.
ಏಮ್ಮ ನಂದು ನಿಂದ ಬಾಯಾಗಿದ್ದಿದ್ದೆ ಮತ್ತೆ ನ್ಯಾಲ್ಗಿ
ಏ ಹಾ
ಯವ್ವ ಇಲ್ವೇ ಹೊಕ್ಕಣ, ಇಲ್ಲಿ ಇಲ್ವೇ ಹೊಕ್ಕಣ.
ಯಪ್ಪ ನಡಿ, ಬಾಳ ಬ್ಯಾಸರ ಆಗ್ಬಾರ್ದು ನಡಿಯೋ.
ಈಗ 5 ವರ್ಷದಿಂದ ಹಿಂಗ ಇದ್ದ ನೀ
ಹೆಂಗಿದ್ನಿ?
ಅಲ್ಲಿ ಚೌಡಾಪುರ ಬಂದಿದ್ಲ ಹಂಗ ಐತಿ. ಇಲ್ಲಿ ಅವ ಚೌಡಾಪುರ ಬಂದಿದ್ದಿಲ್ಲ ಬೇ,
ಹ್ಮ್
ಆತ ಪದದಂತಿ ಬಾದ.
ಆಗ ಹಿಂಗ ಇದ್ವಿ ನೀ. ಹರಕ್ ತೊಗೊಂಬಡಿಲೋ ತರು ತೊಗೊಂಬಡಿಲೋ.
ಏ ಮಾವ, ಆ ಬಾದ್ಕೋಲ್ ಹೊಲಕ್ ಬರೋದಾಗ ನಾ ಹೊರಗೆ ಹೋಗ್ಬೇಕ. ನೋಡಿದಿ ಬಾದ್ಕೋಲ್ ಹೊರಗಿಂದ ಬದಿ ಆಗತ್ತ ಅದಕ್ಕೆ.
ಚೆನ್ನಪ್ಪ ನಿನ್ನ
ನಡಿಯಪ್ಪ.
ಚೆನ್ನಪ್ಪ ಸಟ್ ಆತ್ ನಡಿಪ ನನಗೆ.
ಯವ್ವ ಯಪ್ಪ ನಿನಗೆ ಸಾಕಾಗೋ ಮಠ ಜಾಡ್ಸೋ ಜಾಡ್ಸ್.
ನೀ ಹೋಗ್ ಮೊದಲ.
ನಾನ್ ಸಾಕಾಗ ಮತ್ತೆ ಇಲ್ಲಿ ಜಾಡಿಸ್ತೇನೆ ಹೊರಗ, ಒಳಗ್ ಹೋಗಿ ಅವ್ರೊಟ್ರು.
ಮರಿಲ್ಯಂಗ ಗೆಳೆಯ ಇತ್ತುರ ಮುದ್ದಿನ ಹುಡುಗಿನ, ನಮ್ಮ ಪ್ರೀತಿ ವರ್ಣವನ ನಂಬಿದ ಗೆಳೆಯನ, ನಂಬಲೇನ ಯಾರನ ಹುಡುಗ ಸಾಯ್ತ ನನ, ನಂಬಲೇನ ಯಾರನ ಹುಡುಗ ಸಾಯ್ತ ನನ, ನೀನು ಇಲ್ಲ ಗೆಳೆಯ ಇಲ್ಲ ಒಂಟಿಯಾಗಿ ಉಳಿದೇನ, ಮರಿಲ್ಯಂಗ ಗೆಳೆಯ ಇತ್ತುರ ಮುದ್ದಿನ ಹುಡುಗಿನ. ಮಾಸ್ತರ ಮಾಸ್ತರ ಒಂದು ಅವ್ರಿಬ್ರು ಹೋಗ್ಯಾರ, ಒಂದ್ ಒಗದ್ ಬಿಟ್ಟು ಸಿಮ್ ಸ್ಯಾಂಪಲ್.
ಓಯ್ ನಡಿ ಹೋಗು, ನಾವು ನಮ್ಮ ನುಗ್ಗಿತಾರ ನಡಿ.
ಏನ ತಳ ತಳ ಹೊಳಿತಾವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ. ಏನ ತಳ ತಳ ಹೊಳಿತಾವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ. ಏನ ತಳ ತಳ ಹೊಳಿತಾವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ. ಏನ ತಳ ತಳ ಹೊಳಿತಾವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಪೇಲ. ಕಣ್ಣಿಗೆ ಹಾಕಿದಿಗಾಗಲ, ನಿನ್ನ ನೋಡಿ ಆಗಿನ ಪಾಗಲ. ಕಣ್ಣಿಗೆ ಹಾಕಿದಿಗಾಗಲ, ನಿನ್ನ ನೋಡಿ ಆಗಿನ ಪಾಗಲ. ನಿನ್ನ ತಳ ತಳ ಹೊಳಿತಾವಗಲ್ಲ, ನಿನ್ನ ಎಲ್ಲ ನೋಡಿ ಆಗಿನ ಪೇಲ. ಮಡಿವಾಗನಲ ಕದಕ ದಕ, ಕಣ್ಣ ಬೆಟ್ಟ ನೋಡತಿ ಪಕ್ಕ ಪಕ್ಕ, ಮಾರಿ ಹೊಳಿತದ ಚಂದ್ರನಂಗ ಲಕ್ಕ ಲಕ್ಕ, ಒಬ್ಬ ಹಾಚಿ ಹೋಗತಿ ನಕ್ಕ ನಕ್ಕ. ಹುಡುಗಿ ಹುಚ್ಚ ಹಿಡಿಸಿದಿ, ಹೋಗಿ ಮರಿಗೆ ಬಡಿಸಿದಿ. ಹುಡುಗಿ ಹುಚ್ಚ ಹಿಡಿಸಿದಿ, ಹೋಗಿ ಮರಿಗೆ ಬಡಿಸಿದಿ. ಗಿಚ್ಚ ಹುಡುಗಿ ಗಿಚ್ಚ, ಪುಟ್ಟ ನೋಡ ಬಂದ ಚಂದ, ಏನ ತಲ ತಲ ಹೊಳಿತವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದೆ.